ಅಂದ.
ಇಂಚ ಜೋಕ್ಲಿನ್ ಬರಲೆ ತಂದು ಬೋಡಿ ಜಿನ ನಮಕದಲ್ಲ ಆರಾಮ.
ಮಿನಿ ದ್ವಾರಕೀಸ್, ಮಿನಿ ದ್ವಾರಕೀಸ್ ಪಂಡ ಮೇರೆ.
ಎಂಗ್ಲೆಂಡ್ ಕರೆಕ್ಟ್ ಒನಸುದ ಪ್ರತಿಯೊಂಜಿ ಐಟಮ್ ಉಲ್ಲ ಸರೀಟ್ ತಿಂತಿನ ಲೊಡ್ತೀಯ ಮೂಲ್ ಮಾತ್ರ.
ಬರ್ಪು ಜನ ಬಲ.
ಹಾಯ್ ಮಾತೆರಿಗ್ಲ, ಇನಿ ಸಂಡೇ, ಸಂಡೇ Vlog ಉಂದು. ದಾದ ಪಂಡ ಒಂಜಿ ಬಾಯ್ಕೆದ ಫಂಕ್ಷನ್ ಉಂಡು. ಅಂಚ ಫಂಕ್ಷನ್ ಗ್ ಪಿದಾಡ್ದ. ಏರ್ನ ಫಂಕ್ಷನ್ ಪಂಡ ಸಂಕೇತ್ನ ಬೊಡೆದಿನ ಬಾಯ್ಕೆ ಇನಿ. ಆಯೆನ್ ನಿಕ್ಲು ಪ್ರೀವಿಯಸ್ ವಿಡಿಯೋ ತೂದುಪ್ಪರ್. ಸೊ ಎಂಕ್ ಆಕನ ಮದ್ಮೆಗ್ ಪೋಯೆರೆ ಆದಿತ್ತಿಜಿ. ಅಪಗ ಯಾನ್ ತಿತ್ಯನ ಡೆಲಿವರಿ ಆದಿತ್ತಿನ ಎಂಕ್. ಸೊ ಅಪಗ ಒಂಜಿ ಮಿಸ್ ಮಂತಿತ್ತೆ ಮದಿಮೆನ್. ಪಂಡ ಆ ಟೈಮ್ ಡ್ಲ ಮಾತೆರ್ಲ ಫ್ರೆಂಡ್ಸ್ ನಕುಲು ಪೂರ ಬತ್ತಿತ್ತೆರ್. ಇನಿತ ಬೈಕೆದ ಫಂಕ್ಷನ್ ಪೋಪುನ ಎಕ್ಸೈಟ್ಮೆಂಟ್ ಪಂಡ ಆ ಇನಿಲ ಫ್ರೆಂಡ್ಸ್ ನಕ್ಲೆಗ್ ಇನ್ವೈಟ್ ಮಂದೆ ಕ್ಲಾಸ್. ಸೊ ಸಂಕೇತ್ ಯಾನ್ಲ ಒಂಜೆ ಕ್ಲಾಸ್. ಅಂಚಾದ್ ಅಕುಲ್ಲ ಫ್ರೆಂಡ್ಸ್ ನಕುಲ್ಲ ಬರೊಂದುಲ್ಲೆರ್ ಕೆಲವೆರ್ ಐಟ್. ಸೊ ಅಂಚ ಐರ್ದ್ ಬೊಕ ಯಾನ್ ಅಲ್ಪ ಪೋಯಿ ಬೊಕದ ವಿಡಿಯೋ ಕಂಟಿನ್ಯೂ ಮನ್ಪುವೆ. ಸೊ ಐರ್ದ್ ಏರ್ ಎನ್ನ ಚಾನಲ್ ನನಲ ಸಬ್ಸ್ಕ್ರೈಬ್ ಪ್ಲೀಸ್ ಸಬ್ಸ್ಕ್ರೈಬ್ ಮನ್ಪುಲೆ. ದಾಯೆ ಪಂಡ ಯೂಟ್ಯೂಬ್ ದ ನಾಲ್ ನಿಯಮ ಉಂಡು: like, share, comment, subscribe. So ಉಂದೆನ್ ಯಾನ್ ಏಪಲ ಫಾಲೋ ಮಂತೊಂದುಪ್ಪುವೆ. ಅಂಚಾದ್ ಯಾನ್ ಪ್ರತಿ ವಿಡಿಯೋಡ್ಲ ಉಂದೆನ್ ಒಂಜಿ ಪನೊಂದುಪ್ಪುವೆ ಐಕ್. ಸೊ ತುಕ ವಿಡಿಯೋನ್ ಕಂಟಿನ್ಯೂ ಮನ್ಪುವೆ ಅಲ್ಪ ಪೋಯಿ ಬೊಕ.
ಎಂಕುಲು ಬಾಯಿ ಕೇಳುಲ್ಲ ಪೂರ ಎನ್ನ ಹೈಸ್ಕೂಲ್ದ ಫ್ರೆಂಡ್ಸ್ ನಕುಲು. ಎನ್ನ Vlog ಇವತ್ತಂದ ರಮ್ಯಾ, ಸುಜಯ, ಶ್ವೇತಾ, ಸುಷ್ಮಾ, ಸಂಧ್ಯಾ. ಕಾಣೆ ಆಗಿದ್ದಾನೆ, ಕಾಣೆ ಆಗಿ.
ಓಕೆ, ಇಂದು ಮತ್ತೆ ಎನ್ನ ಹೈಸ್ಕೂಲ್ ಫ್ರೆಂಡ್ಸ್ ನಕುಲು. ಸೊ ಎಲ್ಲಿ 3 ಇಯರ್ಸ್ ದಿಂಚ ಎಂಕುಲು ಒಟ್ಟಿಗೆ ಕಲ್ದ. ಅಂಚ ಐರ್ದ್ ಬೊಕ ಸಂಕೇತನ cousin, but school friend classmate ಎನ್ನ. ಐರ್ದ್ ಬೊಕ ಈ ರಮ್ಯಾ ಪೂರ ಎಂಕುಲು ಎಲ್ಯ ಬಾಲ್ಯರ್ದಿಂಚ, ಓ ಅಂಗನವಾಡಿರ್ದಿಂಚಲ ಒಟ್ಟಿಗೆ ಇತ್ತಿನಕುಲು. ಪತ್ನೆ ಮುಟ್ಟಲ ಅಂಚ ಮಸ್ತ್ ವರ್ಷ ಕಲ್ದಿನಕುಲು ಒಟ್ಟಿಗೆ. ಸೊ ಯಾನ್ ಇಂಚನೆ ವೀಡಿಯೋನು ಕಂಟಿನ್ಯೂ ಮನ್ಪುವೆ, ತೂವೊಂದುಪ್ಪುಲೆ.
ಮುಗ್ಲೆ ಜಾಲಿ ಅದ ಅದ ರೂಪಿ ಮುಗ್ಲೆ ಜಾಲಿ ಅದ. ಹಾಗೆ ನಾಡು ಮುಲ್ಕೊಂಡು ನೀವು ಒಳ್ಳೆ.
ಪೂರ ಕಿನ್ನಿ ಕಿನ್ನಿತ್ತ ಮಲಲ್ಲ.
ರೂಪಿ ಒಂಜಿ ಅಮ್ಮೆರಾಯೆ, ರೂಪಿ ಅಮ್ಮೆಯೇ. ಅಲ್ಲ ಸಚಿನ್ ತೂಲವ ಬೇಗ ಒಂಜಿ ಅಲ ಆಸೆ ಪೂಜಾ ಅಲ್ಲ ಅಲ್ಲ. ನಿನ್ನೆ ಪೊಮ್ಮೆ ಬೈಕೆ.
ಬೈಕ್ ಪಂಡ ಪಂಡ.
ಉಂಡಿಯ ರಾಕೇಶ್ ಅಣ್ಣ.
ಮದ್ಮೆಂಡ ತೋಲೆ ಈತ್ ಬತ್ತ ಬಂಗ ಉಂಡು. ಜೋಕ್ಲೇನ್ ಮಾತ ಲೆತ್ತೊಂದು ಬೋರ್ಡ್ ಆಪುಂಡು ಒನಸಿಗೆ ಪೋನಾಗ. ಇಂಚ ಜೋಕ್ಲೆ ಮೂತ ಕುಲ್ಲದ ಒನಸ್ ಮನ್ಪೊಡು. ಮದ್ಮೆ ಜಿನೇನಲ್ಲ ಕರಗಾಲೆಜ್ಜಿ ಅದು ಸಂಧ್ಯಾ ದಾದ ಅನ್ಪ ಸಂಧ್ಯಾ.
ಆಲಯ ಆಪೆತ ಮದಿಮೆ ಪಂಟ ಪದ.
ಇದಾದ ಪನ್ಪ ಸುಷ್ಮಾ, ಸುಜಯ. ತುಲೆ, ಹಾಂ ಸಾರಿ, ತುಲೆ ಪಾಪ ಈ ಬಾಲೆದೊಂಜಿ ಕಬಾಬ್ ಇತ್ತಂಡು ಅವೆಲ್ಲ ಮೂಲು ಹಾಕಿದಲ್ಲ. ರಡ್ ರಡ್ ಕಬಾಬ್ ಇತ್ತೆ. ಒಂಜಿ ಪೋತುಂಡು ತಿಂದು ಖಾಲಿ ಆತುಂಡು. ಬಾಲೆ ಪಲ್ಲೆ ಇದಲ್ಲ ಪಂಡ್ರಂಡ ಕಬಾಬ್ ಗಂಡಿ ನೆಕ್ಕಿದಲ್ಲ. ಬಾಲೆ ಪಂಡ್ರಂಡದಲ್ಲ ಕಬಾಬ್ ಗಂಡಿ ನೆಕ್ ಇಜ್ಜದ ಬೇಜಾರುಂಡ ಶ್ವೇತ?
ಪಾಪಯ ಬಾಲದ ಕಬಾಬುಲ್ ಅದು ಬಿಡ್ತಿ ಜಲ್ಲಿಯ ಸಂಧ್ಯಾ.
ರಕ್ತಸಿದ್ಧಿಯ ಮಲ್ಲ ದುಂಬೆ ದುಂಬೆ ಇಲ್ಲಿ ಅಂತೀನಿ ಕೂಡ ಬಾಲಲ್ಲ ಅಂತೀನಿ.
ಆಲೆಲ್ಲಿ ಆಲು ಆತ್ಯ ಸುಜಯ ಆಲ್ ಬಾಲೆ ಪುನಗನೇ ಬಿಡು ನಿಜಾಂಡು ಇತ್ತ ಅಲೆಗೆ ಬಾಲೆ ಆತ ನಾಡಲ್ಲ ಬಿಡ್ಪು ಜಾಲ ಮಾರು. ಸ್ಪೂನ್ ಒಂಜಿ ಎಂಗ್ಲೆಂಡ್ ಕರೆಕ್ಟ್ ಒನಸುದ ಪ್ರತಿಯೊಂಜಿ ಐಟಮ್ ಉಲ್ಲ ಸರೀಟ ತಿಂತಿನ ಹೊರ್ತಿಯ ಮೂಲ ಮಾತ್ರ. ಒಂಜೇ ಒಂಜಿ ಐಟಮ್ ಬಿಡ್ತಿಜ್ಜಲ್ ಓ ಎಡ್ಡೆ ಆತೀನಿ ರಮ್ಯಾ ಕಬಾಬಾ ಕುಡರ್ತಿ ಇಲ್ಲಲ್ಲಿ ಕುಡರ್ತಿ ಇಲ್ಲಲ್ಲಿ ರಡ್ ರಡ್ ಕಬಾಬ್ ತಿಂತೀನಲ್ಲ ಅಲ್ಲಿ ಬರ್ಪಾಲಿತ್ತು. ನಾನೊಂಜಿ ಐಸ್ ಕ್ರೀಮ್ ಬೋರ್ಡಿಗೆ ಮೊಲೆ ಬಿರ ಅವೇರ್ನಯ ಒಂಜಿ ತಿಂದು ಕೂಡಂಜಿ ಸುರು ಮಂತದಲ್ ದೇವಾ.
ಸಂಕೇತ ಪೋಯಿ.
ತುಲೆ ಆ ಜೋಕುಲು ಅಲ್ಪ ಬೋದು ಐಸ್ ಕ್ರೀಮ್ ತಿನ್ನೊಂದುಲ್ಲೇರು. ದಾಯ ಪಂಡ ಮೂಲು ಮೋಲ್ ರಕ್ಕ ಸೇದಿ ಇಲ್ಲ ಅಲ್ಲಿ ಮೊಲೆ ಕೊರಡಾಪುಂಡು ಒಂದು ಪಾಪ ಜೋಕುಲು ಬೋದು ಅವಳು ಐಸ್ ಕ್ರೀಮ್ ತಿನ್ನೊಂದುಲ್ಲೇರು. ದೂರ ಪೋತಿನೊಂದುಲ್ಲೇರು ಅಲ್ಲೇರ್ದು ದಾದ ಬಂಡೆ ಆ ಇತ್ತ ದೇರಂಡು ಇತ್ತ ಬನ್ನಿ
ನಮ್ಮ ಕ್ಲಾಸ್
ಅಂದ ಮಾರೆ.
ಇದು ನಮ್ಮ ಕಾರ್ಡ್, ಅದು ನಮ್ಮದು ಕಾರ್ಡ್.
ತೂಲ ಒಂದು ಒಂದೊಂಜಿ ಸಂತೂರ್ ಮಮ್ಮಿ ಬೊಕ ಅವು ಒಂಜಿ ಸಂತೂರ್ ಮಮ್ಮಿ ರಡ್ಡ್ ಬುಡ್ಂಡ ಬೊಕ ಪೂರ ಎಲ್ಲ ತೂಲಕ್ಕೆ ಒಂಜಿ ಎನ್ನ ಎಂಕಲ್ನ ಶೇಪ್ ಇಜ್ಜಿ ಮಾರೆ ಮಾತ. ಒಂದೊಂಜಿ ಮಾತ್ರ ಮಲ್ಲಮ್ಮಲ ಕತ್. ಮಾತೆರೆಗ್ಲ ಪಟ್ಟ ಪಟ್ಟದ ಕೊರೊಂದುಲ್ಲ. ಓ ಐಕ್ ಈ ಸಪ್ರ ಅವಡುಂದ. ಮೊಲ್ಲ ಅಂಜಿ ಲಾತಿ ಜೋನಸ್ ಮೂಲಲ್ಲ ಈ ಈ ಅಲ್ಪ ಬೋದು ನಿಕ್ಲ ಐಸ್ ಕ್ರೀಮ್ ತಿನ್ನಿದಾಯಗ ಮೂಲ್ದಾಯ ಬೈಜಾರು ಮೋಲು ಮೋಲು ಒಯ್ಪಾಲ್ ಬಂದ ಅಂದ ಅಂದ ಅಂದ. ಒಂದು ಅಪ್ಪೆ ಮಗಲವೇ ಏರ್ಲ ಕನ್ಫ್ಯೂಷನ್ ಅವಚ್ಚಿ. ಒಂದು ಮೆಗ್ದಿ ಬಲ ಎತ್ತು ಅಪ್ಪೆ ಮಗಲು. ಸೆಕೆಂಡ್ ಹೈಯೆಸ್ಟ್ ಉಂತಿನಾಲ್ ಮೋಲೆ, ಸೆಕೆಂಡ್ ಹೈಯೆಸ್ಟ್ ಉಂತಿನಾಲ್ ಮೋಲೆ.
ಯಾನ್ ಈತು ಅಂತ ಉಂಡಿಂದ ಪಂಡ ಯಾನ್ ಲತನ್ ಬೈದ ತಂಗಿ ಗುಣಿಯರ ಬುಡ್ಪುಜಿ.
ಬುಡ್ಪೊಜಿ ಬುಡ್ಪೊಜಿ ಬಂದ ಕಂದಂಡ ಕೊಡ್ದು ಸಾಮ ಉಂತಲ್ಲಿ.
ಕಬಾಬ್ ಮರ ತಿಂತಲ್ಲ.
ಇನ್ನು ಫಸ್ಟ್ ಫಸ್ಟ್ ಪ್ರೈಸ್ ಮೊಲೆಗೆ, ಸೆಕೆಂಡ್ ಪ್ರೈಸ್ ಮೊಲೆಗೆ.
ಉಂಡ್ರೆ ಸರಿ ಗಟ್ಟಿ ಉಂತಲ್ಲ ಬಾಲೆ ಬುಡ್ದು ಬೈದ.
They ಒಂದು ಜಯ ಬಂದು ಎಂಗನ ಮೇಡಮ್ ಹೋಯ್ತಾ ಏರ್ನ ಮೆಗ್ಗಿ ಕಂಡನ್ನ ಮೆಗ್ಗಿ ಪಲಿ ಅಂಚ ಕಂಡನ ಪಲಿ ಪಂಡೆವೆ. ಇಂದೇ ಮೇತುಲೆ ಲೇಟ್ ಅದು ಬತ್ತೆ. ಖಾಲಿ ಮೇ ಖಾಲಿ ಖಾಲಿ ಮೇ. ಅಲ್ಲ, ಇದು ಪರ್ಸ್ ಯಾರದು? ಯಂಶ್, ಯಂಶ್, ಯಂಶ್ ಮುಲ್ತಾರೆ. ಸ್ಮೈಲ್ ಮನ್ಪ್ಲೆಗೆ, ಸ್ಮೈಲ್, ಸ್ಮೈಲ್ ಇಡ ಬಲೆ ಯಂಶ್, ಸ್ಮೈಲ್. ಒಂದು ಸರೋಜಿನಕ್ಕ ದಾಲ ಪನ್ಲೆ ದಾಲ ದಾದ ಪನ್.
ಕಾರ್ಯಕ್ರಮ.
ಹಾಂ, ಬಂಜಿನೇರುತ್ತೆ.
ನಮ್ಮ ಚಂಕುನ ಬಳಿ.
ಅಂದ.
ಚಂಕು ಆತು ಚರುಲೇನು ಗೊತ್ತು ಜಾಂಟೆ.
ಸಂಖ್ಯೆ ತುಂಡಿತ್ತೆ ಪೆಟ್ಟು ಬಾಡಿರಿ ಈಗ. ನೆ ನಮ್ಮ MRPL ದಾನುಲ್ಲೆ ಒಂಜಿ ಪೊನ್ನಿತ್ತನ ಪನ್ಲೆ ಈಗ ತುಲೆ ರವಿ ದೇವಾಡಿಗ. ತುಲೆ. ರಮೇಶ್ ಅನ್ನೆ ಮೆರ್ನ ಪ್ರಿಂಟಿಂಗ್ ಪ್ರೆಸ್ ಉಂಡು. ಎರೆಗಂಡಲ ಆರ್ಡರ್ ಇತ್ತನ ಬರ ಬನ್ಲೆ. ಆರು ಕಮ್ಮಿ ಬೆಲೆಯಲ್ಲಿ ನಮಗೆ ಏನಂತೀನಿ ಇನ್ವಿಟೇಷನ್ ಎಲ್ಲ ಮಾಡಿಕೊಡ್ತಾರೆ ರಮೇಶ್ ದೇವಾಡಿಗ. ಮಕ್ಕಳು ಪೋಯರಾ ಮಾಲ್ ಪೋಯನಂದು ಪೂರ ತಾಡೆ ಅಲ್ಲ ಅದೇ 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 ಇನ್ನು ಕೊಂಚ ಪೊನ್ನಾಡವ ಸಂದೇಶ, ಇನ್ನು ಕೊಂಚ ಪೊನ್ನಾಡ.
ಎಂಕ್ ಪುರ್ಸದಜ್ಜಿ.
ನಾನು ನೆಕ್ಸ್ಟ್ ಸಂದೇಶ್ ನಾವ ಬೈಕೆ ರಕ್ಷಿತನ. ಸಂದೇಶ್.
ಏತ್ ಚಾಲ್ ಬಂಡ.
ಏ ಅವು ನೆಕ್ ಮಾರ್ರೆ ಇಂದು ಈ ಅಂದ್ ಬಗ ಪುಂಡಿ ವೇಪಾಯರನ ಬೊರ್ತಾತು ಓಪಿನ ಇವೆಲ್ಲ ರಪ್ಪ.
ನಿನ್ನ ಕ್ಯಾಮರಾ, ಅಕ್ಕನ ಕ್ಯಾಮರಾ, ನಿನ್ನ ಕ್ಯಾಮರಾ ತಪ್ಪು.
ಬಾಯ್ ಬಾಯ್ ಇದಾಯ್ತಾ? ಹಾಂ.
ನಾನು ಮೊದಲ ಕ್ಯಾಮರಾ ತಪ್ಪು, ಮೊದಲ ಕ್ಯಾಮರಾ ತಪ್ಪು.
ನೇ ಮದಿಮೈ.
ಮಗನ ಬೊಡಿದಿನ ಬೈಕ್.
ಹಾ, ಬೈಕ್. ಹಾ, ಬೈಕ್ ಐಕ್.
ಬೈಕ್ ಮಾತೆಲ್ಲ ಬೈದೇರು.
ಬೈದೇರು.
ಪಟದ ಪಟದ ಸರಿ ಮನಸ್ಸು ಬಂತಂತೆ ಪಟ.
ಎಂಕನ ಮಿನಿ ದ್ವಾರಕೀಸ್, ಮಿನಿ ದ್ವಾರಕೀಸ್ ಪಂಡ ಮೇರೆ.
ಅದೇ ಮಾಮು ಮಾಮು.
ಅವು ಆರ್ ಅರುಣಂಟಿ ದ್ವಾರಕೀಸ್ನ ಬಡಿದಿ ಜಯಮಾಲ.
ವಿಜಯ.
ಆ ದ್ವಾರಕೀಸ್ನ ಮಗೆ ಚಂಕು ಪಡೆದೆತ್ತೆ. ನಿರ್ನಮಗಲಿ ಅಂತೆ. ಅದೇ ಕೇನುಜಿ. ಆ ವಿಜಯಕ್ಕನ ಬಗ್ಗೆ ಮೂಲು. ಹಾಂ, ಪೋಲೆ ಪಿರ ಪೋಲೆ ಪಿರ ಪೋಲೆ. ಫಾರಿನ್ ಗೇರ್ ಬನ್ನಿ. ಕೈ ಬತ್ಲೆ ಅರ್ನಂಟಿನ ಪುಗೇಲುಗು ಕೈ ಬತ್ಲೆ ಬತ್ಲಿ.
ಅಲ್ಲಿ ಮಾಮಿ.
ಆ ಅಂಚ ಆ ಮುಲ್ಪ ಸಂಕೇತ ಬತ್ತುಮೆ. ಓಕೆ. ಬಯಕೆ ಮಾತಾಂಡ್ ಫಂಕ್ಷನ್ ಒಂದು ಸರೋಜಿನಕ್ಕ ಇಲ್ಲಾಗ ಬರ್ಪೇರಿಗೆ ಅಂಚ ಇಲ್ಲಾಗ ಪೋಂದುಲ್ಲ. ನನ್ನ ಫಂಕ್ಷನ್ ಪೂರ ಮುಗೀಂಡು. ಅಂಚ ನಾನು ಪಿದಾಡ್ನಿ.